ಇವತ್ತು ದೆಹಲಿ ನಗರದಲ್ಲಿ KMF ಮತ್ತು ಮಂಡ್ಯ ಮಿಲ್ಕ್ ಯೂನಿಯನ್ ಎರಡೂ ಸೇರಿ ವಿವಿಧ ಶ್ರೇಣಿಯ ಹಾಲನ್ನು ಬಿಡುಗಡೆ ಮಾಡಿದ್ದೀವಿ. ಇಲ್ಲಿನ ಮಾರುಕಟ್ಟೆಗೆ ಹಾಲನ್ನು ಬಿಡುಗಡೆ ಮಾಡಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಇಡೀ ದೇಶದಲ್ಲಿ ರೈತರ ಉಪಕಸುಬು ಪಶುಸಂಗೋಪನೆ, ರೈತರ ಉಪಕಸುಬು ಪಶುಸಂಗೋಪನೆ. ಗುಜರಾತ್ನಲ್ಲಿ ಕುರಿಯನ್ರವರು ಹಾಲು ಉತ್ಪಾದಕರ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ರು. ಡಾಕ್ಟರ್ ಕುರಿಯನ್ ಅವರು ಗುಜರಾತ್ನವರಲ್ಲ, is from Kerala. ಅವರು ಗುಜರಾತ್ನಲ್ಲಿ ಕೆಲಸಕ್ಕೆ ಇದ್ಕೊಂಡು ಆಮೇಲೆ ಕೆಲಸ ಬಿಟ್ಟು ಹಾಲು ಉತ್ಪಾದಕರ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ರು. ಹಾಗಾಗಿ ಇಡೀ ದೇಶದಲ್ಲಿ ಹಾಲು ಉತ್ಪಾದನೆಯಲ್ಲಿ ಒಂದನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಗುಜರಾತ್, ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಕರ್ನಾಟಕ. ಆಮೇಲೆ ಬೇರೆ ರಾಜ್ಯಗಳೆಲ್ಲ ಬರ್ತವೆ. ನಾನು ಸ್ವಲ್ಪ ದಿನ ಪಶುಸಂಗೋಪನಾ ಸಚಿವನಾಗಿದ್ದೆ. ಆಮೇಲೆ ಕರ್ನಾಟಕ ಹಾಲು ಮಹಾಮಂಡಲದ ಅಧ್ಯಕ್ಷನೂ ಕೂಡ ಆಗಿದ್ದೆ ಸ್ವಲ್ಪ ದಿನ. ನಾನು 85, 86, 86, 87 2 ವರ್ಷಗಳ ಕಾಲ ಪಶುಸಂಗೋಪನಾ ಸಚಿವನಾಗಿದ್ದೆ. ಸುಮಾರು ಒಂದು ವರ್ಷ ಕಾಲ KMF ಅಧ್ಯಕ್ಷನಾಗಿದ್ದೆ. ಅಂದರೆ ಮಿನಿಸ್ಟ್ರು ಆಗಿದ್ದೆ, ಅಧ್ಯಕ್ಷನೂ ಆಗಿದ್ದೆ.
ನಾನು ಪಶುಸಂಗೋಪನಾ ಸಚಿವರಾಗಿರುವಾಗಲೇ ಈ ಹಾಲು ಉತ್ಪಾದನೆ ಯೂನಿಯನ್ಗಳಿದ್ದಾವಲ್ಲ, ಜಿಲ್ಲಾ ಮಟ್ಟದ ಕೋಆಪರೇಟಿವ್ ಸೊಸೈಟಿಗಳಿದ್ದಾವಲ್ಲ, ನಾನು ಪಶುಸಂಗೋಪನಾ ಸಚಿವರಾಗೋದಕ್ಕಿಂತ ಮುಂಚಿತವಾಗಿ ಸೊಸೈಟಿಗಳೇ ಬೇರೆ ಇದ್ದವು, ಡೈರಿಗಳೇ ಬೇರೆ ಇದ್ದವು. ಡೈರಿಗಳು ಮಿಲ್ಕ್ ಯೂನಿಯನ್ನ ಕೆಳಗಡೆ ಬರ್ತಿರ್ಲಿಲ್ಲ, ಅಧೀನದಲ್ಲಿ ಬರ್ತಾ ಇರಲಿಲ್ಲ. ನಾನು ಯೋಚನೆ ಮಾಡಿದೆ, ಇದು ರೈತರ ಸಂಘಟನೆ, ಇದು ಹಾಲು ಉತ್ಪಾದಕರ ಸಂಘಟನೆಯನ್ನು ಮಾಡ್ತಕ್ಕಂಥದ್ದು. ಉದ್ದೇಶ ಹಳ್ಳಿಗಾಡಿನಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಹಾಲನ್ನು ಕೊಂಡ್ಕೊಂಡು ಅವರಿಗೆ ಪಟ್ಟಣಗಳಲ್ಲಿ ಮಾರುಕಟ್ಟೆಯನ್ನು ಒದಗಿಸ್ಕೊಡ್ಬೇಕು. ಯಾಕಂತಂದ್ರೆ ಹಾಲು ಉತ್ಪಾದಕರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ, ಸುಲಿಗೆ ಆಗ್ತಾ ಇದೆ, ಶೋಷಣೆ ಆಗ್ತಾ ಇದೆ. ಅವ್ರಿಗೆ ಒಂದು ಶಾಶ್ವತ ಮಾರುಕಟ್ಟೆ ಇರಲ್ಲ ಅಂತೇಳಿ ಈ ಸಂಘಟನೆ ಪ್ರಾರಂಭ ಮಾಡಿದ್ದು. ಆಗ ಬಹಳ ಕಡಿಮೆ ಇತ್ತು ಹಾಲು ಉತ್ಪಾದನೆ. ಈಗ 1 ಕೋಟಿ ಕೆಜಿಯಷ್ಟು ಹಾಲು ಕೂಡ ಬಂದ್ಬಿಟ್ಟಿದೆ, ಅಂದರೆ 100 ಲಕ್ಷ. ಈಗಲೂ ಕೂಡ 92-93 ಲಕ್ಷ ಲೀಟರ್ ಹಾಲು ಒಂದು ದಿನಕ್ಕೆ ಉತ್ಪಾದನೆ ಆಗ್ತಾ ಇದೆ. ಪ್ರತಿ ದಿನ 31 ಕೋಟಿ ರೂಪಾಯಿಗಳು, ಎಷ್ಟು? 31-32 ಕೋಟಿ ರೂಪಾಯಿಗಳು ಪ್ರತಿದಿನ. ಅಷ್ಟು ದುಡ್ಡು ಇವತ್ತು ಪಟ್ಟಣದಿಂದ ಹಳ್ಳಿಗಳಿಗೆ ಹೋಗ್ತಾ ಇದೆ.
ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ.